ವೀಕ್ಷಕ ಬಂಧುಗಳೇ, ಅನಾವರಣಕ್ಕೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ರುದ್ರ ರಮಣೀಯತೆ, ರೌದ್ರಾವತಾರದಲ್ಲೂ ಸೊಬಗು ಅನ್ನೋ ಅರ್ಥ. ಭಯ ಹುಟ್ಟಿಸೋ ಸನ್ನಿವೇಶದಲ್ಲೂ ಚೆಲುವನ್ನು ಕಾಣುವ ಪರಿ. ಈ ಪದಕ್ಕೆ ಸ್ಪಷ್ಟ ಅರ್ಥ ಕೊಡೋ ಅದೆಷ್ಟೋ ವಿಚಾರಗಳನ್ನು ನಾವು ನೋಡಿದ್ದೀವಿ, ಆಸ್ವಾದಿಸಿದ್ದೀವಿ ಅಲ್ವೇ? ಈ ಪ್ರಕೃತಿಯೇ ಹಾಗೆ ಹಲವಾರು ಸೋಜಿಗಗಳನ್ನು, ರಮಣೀಯತೆಯನ್ನ, ರುದ್ರ ರಮಣೀಯತೆಯನ್ನ ತನ್ನ ಒಡಲಲ್ಲಿ ಹುದುಗಿಸಿ ಇಟ್ಕೊಂಡಿರುತ್ತೆ. Hasana ದ ಅಂಥದ್ದೊಂದು ರುದ್ರ ರಮಣೀಯ ತಾಣಕ್ಕೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಆ ಚೆಲುವನ್ನು ಆಸ್ವಾದಿಸಿಕೊಂಡು ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಂಡು ಬರೋಣ ಬನ್ನಿ. ನಾವಿವತ್ತು Hasana ನಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋ ಒಂದು ಚರ್ಚ್ ನೋಡೋಕೆ ಹೋಗ್ತಾ ಇದ್ದೀವಿ. ಚರ್ಚು ಪ್ರತಿ ವರ್ಷ ಮಳೆ ಬಂದಾಗ ಮುಳುಗುತ್ತೆ. ಅದನ್ನ Hasana ದ ಟೈಟಾನಿಕ್ ಅಂತಾನೂ ಕರೀತಾರೆ. ಆ ಚರ್ಚಿಂದು ಸುಮಾರು ವಿಶೇಷತೆಗಳಿದಾವೆ, ಬನ್ನಿ ನೋಡ್ಕೊಂಡು ಬರೋಣ. ನನ್ನ ಜೊತೆಲಿ ನನ್ನ ಮಡದಿ ಹಾಗೂ ನನ್ನ ಮಗಳು ಇದ್ದಾರೆ. ನಿಮ್ಮ ಕಡೆಯಿಂದ ಅವ್ರಿಗೂ ಒಂದು welcome ಇರಲಿ. ಸ್ನೇಹಿತರೆ, Hasana ದ ಶೆಟ್ಟಿಹಳ್ಳಿ ಅನ್ನೋ ಗ್ರಾಮದಲ್ಲಿರೋ ಮಳೆಗಾಲದಲ್ಲಿ ಮುಳುಗೇಳೋ ಟೈಟಾನಿಕ್ ಫ್ಲೋಟಿಂಗ್ ಚರ್ಚ್ ಅಂತ ಹೆಸರಾಗಿರೋ ಈ ಕಥೋಲಿಕ ಕ್ರೈಸ್ತರ ರೋಸರಿ ಚರ್ಚ್ ಸದ್ಯಕ್ಕೆ ಪ್ರವಾಸಿಗರ ನೆಚ್ಚಿನ ತಾಣ. ಆ ಚರ್ಚ್ ಬಗ್ಗೆ ಈಗಾಗಲೇ ಹಲವಾರು ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ನೋಡಿರಬಹುದು. ಎಲ್ಲ ಕಾಲಕ್ಕೂ ಸಲ್ಲುವ ಈ ಚರ್ಚ್ ಮಳೆಗಾಲದಲ್ಲಿ ಮಾತ್ರ ರುದ್ರ ರಮಣೀಯ ಅನುಭವ ನೀಡುತ್ತೆ. ನೋಡುಗರನ್ನ ಸೂಜಿಗಲ್ಲಿನ ಥರ ತನ್ನ ಕಡೆಗೆ ಸೆಳ್ಕೊಳ್ಳುತ್ತೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷದ ಮಳೆಗಾಲ ಚರ್ಚ್ ಮಟ್ಟಿಗೆ ಸಖತ್ ಕಲರ್ಫುಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ಸೇರಿದ ಹಾಗೆ ಹೇಮಾವತಿ ನದಿ ಕೂಡ ಮೈ ತುಂಬಿ ಹರಿತಾ ಇದೆ. ಹೇಮಾವತಿ ಜಲಾಶಯದಿಂದ ನೀರನ್ನ ಹೊರಗಡೆ ಬಿಟ್ಟಿದ್ದಾರೆ. ಅದಕ್ಕೂ ಕಲರ್ಫುಲ್ ಲೈಟ್ಸ್ ಕೊಟ್ಟು ಮೂಕ ವಿಸ್ಮಿತರನ್ನಾಗೋ ತರ ಮಾಡಿದ್ದಾರೆ. ಹಾಗಾಗಿ Hasana ಕ್ಕೆ ಈ ಬಾರಿ ಟೂರ್ ಬರೋರಿಗೆ ಮನೋರಂಜನೆಗಂತೂ ಯಾವುದೇ ಕೊರತೆ ಇರೋದಿಲ್ಲ. ಇನ್ನು ಈ ಚರ್ಚ್ನ ಹೆಸರು ರೋಸರಿ ಚರ್ಚ್ ಅಂತ. ಅದಕ್ಕೆ ರೋಸರಿ ಚರ್ಚ್ ಅಂತ ಯಾಕೆ ಕರೀತಾರೆ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹಂಚ್ಕೊಳ್ಳೋಣ ಬನ್ನಿ. ಅಸಲಿಗೆ ರೋಮನ್ ಭಾಷೆಯ ಬ್ರೇವಿಯರಿ ಅನ್ನೋ ಪದ ಆಂಗ್ಲ ಭಾಷೆಯಲ್ಲಿ ರೋಸರಿ ಅಂತ ಆಗಿದೆ. ರೋಸರಿ ಅಂದ್ರೆ ಕನ್ನಡದಲ್ಲಿ ಜಪಸರ ಅಥವಾ ಜಪಮಾಲೆ ಅಂತ ಅರ್ಥ. ಇದು ರೋಮನ್ ಕಥೋಲಿಕ ಕ್ರೈಸ್ತರ ಜಪತಪಗಳಲ್ಲಿ ಬಲಿಪೂಜೆ ಅಥವಾ ಸಾಮೂಹಿಕ ಪ್ರಾರ್ಥನೆ, ಧ್ಯಾನಕೂಟಗಳಲ್ಲಿ ಬಳಸ್ತಾರೆ. ಈ ಜಪಸರದ ಜೊತೆಗೆ ಐದು ರಹಸ್ಯಗಳನ್ನು ಧ್ಯಾನಿಸಿ ಮಾತೆ ಮರಿಯಮ್ಮನವರ ಬಳಿ ಪ್ರಾರ್ಥನೆ ಸಲ್ಲಿಸುವುದು ಕಥೋಲಿಕ ಕ್ರೈಸ್ತರ ಪದ್ಧತಿ. ಹಾಗಾಗಿ ಈ ರೋಸರಿ ದೇವಾಲಯ ಯೇಸುಕ್ರಿಸ್ತರ ತಾಯಿ ಮಾತೆ ಮರಿಯಮ್ಮನವರಿಗೆ ಸಮರ್ಪಿತ ಆಗಿದೆ ಅಂತ ಹೇಳ್ಬೋದು. Hasana ದಿಂದ ಶೆಟ್ಟಿಹಳ್ಳಿಗೆ ಸರಾಸರಿ ಇಪ್ಪತ್ತು ಕಿಲೋಮೀಟರ್ ಪ್ರಯಾಣ, ಬೆಂಗಳೂರಿನಿಂದ ಇನ್ನೂರು ಕಿಲೋಮೀಟರ್, ಮೈಸೂರಿನಿಂದ ನೂರ ಇಪ್ಪತ್ತೈದು, ಮಂಗಳೂರಿನಿಂದ ನೂರ ಎಂಬತ್ತು ಕಿಲೋಮೀಟರ್ ಪ್ರಯಾಣ ಮಾಡಬೇಕಾಗುತ್ತೆ. ಇಲ್ಲಿ ನಿರಂತರವಾಗಿ ಸಾರಿಗೆ ಬಸ್ಗಳ ವ್ಯವಸ್ಥೆ ಇಲ್ಲದೇ ಇರೋ ಕಾರಣ ಸ್ವಂತ ಅಥವಾ ಬಾಡಿಗೆ ವಾಹನದಲ್ಲಿ ಬಂದರೆ ಅನುಕೂಲ. ಬಸ್ ಇಲ್ವೇ ಇಲ್ಲ ಅಂತ ಏನಿಲ್ಲ, ಗಂಟೆಗಳಿಗೊಮ್ಮೆ ಹೋಗೋ ಬಸ್ ಕಾಯೋ ತಾಳ್ಮೆ ನಿಮಗಿದ್ರೆ ಅದು ಕೂಡ ಆಗ್ಬಹುದು.
ನೀವು ಈಗಿಂದೀಗಲೇ ಹೊರಡೋದಾದ್ರೆ ಛತ್ರಿ ಅಥವಾ ರೈನ್ ಕೋಟ್ ಜೊತೆಲಿ ಇಟ್ಕೊಳ್ಳಿ. ವಿಪರೀತ ಚಳಿ ಅನುಭವ ಆಗೋ ಸಾಧ್ಯತೆ ಇರೋದ್ರಿಂದ ಬೆಚ್ಚನೆ ಉಡುಪು ಕೂಡ ಜೊತೆಗಿರಲಿ. Hasana ದಿಂದ ಶೆಟ್ಟಿಹಳ್ಳಿಯವರೆಗೆ ಕೆಲವೆಡೆ ಸಣ್ಣ ಪುಟ್ಟ ಗುಂಡಿಗಳನ್ನು ಬಿಟ್ಟರೆ ರಸ್ತೆ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಇಲ್ಲಿಗೆ ಬಂದು ಹೋಗೋರಿಗೆ ಪ್ರಯಾಣ ಪ್ರಯಾಸ ಆಗೋದಿಲ್ಲ. ಶೆಟ್ಟಿಹಳ್ಳಿ ಚರ್ಚ್ ಸಮೀಪಿಸ್ತಾ ಇದ್ದ ಹಾಗೆ ನಿಮಗೆ ಪೊಲೀಸರ ಬ್ಯಾರಿಕೇಡ್ ಸ್ವಾಗತ ಮಾಡುತ್ತೆ. ಮಳೆಗಾಲ ಆಗಿರೋ ಕಾರಣ, ನೀರು ತುಂಬಿರೋ ಕಾರಣ ನಿಮ್ಮ ಕಾರು ಬೈಕ್ಗಳನ್ನ ಒಳಗಡೆ ತಗೊಂಡು ಹೋಗ್ಬೇಡಿ ಅನ್ನೋ ಮುನ್ನೆಚ್ಚರಿಕೆ ಇದು. ನೀವು ತುಂಬಾ ಒಳ್ಳೆಯವರಾಗಿದ್ರೆ ಖಂಡಿತ ಇದನ್ನು ಪಾಲಿಸ್ತೀರಿ. ಅದನ್ನು ಮೀರಿ ಮುಂದೆ ಹೋಗ್ತೀವಿ ಅನ್ನೋರು ಅನಾಹುತಗಳಿಗೆ ನೀವೇ ಹೊಣೆ. ನಾನಂತೂ ನಿಮ್ಮನ್ನ ಕೆಟ್ಟವರು ಅಂತ ಹೇಳಲ್ಲ. ಇನ್ನು ಈ ಶೆಟ್ಟಿಹಳ್ಳಿ ಚರ್ಚ್ ಮುಳುಗಿರೋದು ಇಲ್ಲಿನ ಹೇಮಾವತಿ ಜಲಾಶಯದ ಹಿನ್ನೀರಿನಲ್ಲಿ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಗೊರೂರು ಅನ್ನೋ ಗ್ರಾಮದಲ್ಲಿ ಜಲಾಶಯ ನಿರ್ಮಾಣ ಮಾಡಿದ್ದಾರೆ. ಅಂದಿನಿಂದ ಇದು Hasana, ತುಮಕೂರು, ಬೆಂಗಳೂರಿನ ಜೀವಾಳ ಇದ್ದಂತೆ. ಸಹ್ಯಾದ್ರಿ ಸಾಲಿನ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಜಾವಳಿ ಅನ್ನೋ ಗ್ರಾಮ ಹೇಮಾವತಿ ನದಿಯ ಉಗಮಸ್ಥಾನ. ಸುಮಾರು ಸಾವಿರದ ಇನ್ನೂರ ಮೂವತ್ತು ಮೀಟರ್ ಎತ್ತರದಿಂದ ಉಗಮವಾಗಿ ಹರಿಯುವ ಹೇಮಾವತಿ ನದಿ ಸಕಲೇಶಪುರದಿಂದ Hasana ದತ್ತ ಹರಿಯುತ್ತೆ. ಅಲ್ಲಿ ಉಪನದಿ ಯಗಚಿಯ ಜೊತೆ ಗೊರೂರಿನ ಜಲಾಶಯ ಪ್ರವೇಶ ಮಾಡುತ್ತೆ. ಸುಮಾರು ಎರಡು ಸಾವಿರದ ಒಂಬೈನೂರ ಇಪ್ಪತ್ತ ಎರಡು ಅಡಿ ಸಂಗ್ರಹ ಸಾಮರ್ಥ್ಯ ಇರೋ ಹೇಮಾವತಿ ನದಿಯನ್ನ ಈ ಜಲಾಶಯ ತನ್ನ ಅಣತಿಗೆ ತಕ್ಕಂತೆ ಹಿಡಿದಿಟ್ಟುಕೊಳ್ಳುತ್ತೆ. ಇನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಜಲಾಶಯ ನಿರ್ಮಾಣಕ್ಕೂ ಮೊದಲು ಶೆಟ್ಟಿಹಳ್ಳಿ ಸೇರಿದಂತೆ ಸುತ್ತಮುತ್ತ ಹಲವಾರು ಹಳ್ಳಿಗಳಿದ್ವು. ಇಲ್ಲಿ ನೂರಾರು ಮಂದಿ ರೈತರು ಕೃಷಿ ಚಟುವಟಿಕೆ ಮಾಡ್ತಾ ತಮ್ಮ ಬದುಕು ಕಟ್ಕೊಂಡಿದ್ರು. ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತರ ದಶಕದಲ್ಲಿ ಇಲ್ಲಿ ಪ್ಯಾರಿಸ್ ಫಾರಿನ್ ಮಿಷನ್ ಸೊಸೈಟಿಗೆ ಸೇರಿದ ಫ್ರೆಂಚ್ ಮಿಷನರಿಗಳು ನೆಲೆಸಿದ್ರು. ಸಮಾಜ ಸೇವೆಯ ಜೊತೆಗೆ ಕ್ರೈಸ್ತ ಮತ ಪ್ರಚಾರ, ಮತಾಂತರ ಅವರ ಪ್ರಮುಖ ಗುರಿಯಾಗಿತ್ತು. ಇಲ್ಲಿ ಮಿಷನರಿಗಳು ಒಂದು ಆಸ್ಪತ್ರೆಯನ್ನು ಸಹ ಕಟ್ಟಿದ್ರು. ಇಲ್ಲಿ ಸುತ್ತಮುತ್ತಲ ಜನರಿಗೆ ಉಚಿತ ಚಿಕಿತ್ಸೆ ಕೊಡ್ತಾ ಇದ್ರು. ಅದರಲ್ಲೂ ಹಾವು ಕಚ್ಚಿ ತೀರಾ ಅಸ್ವಸ್ಥಗೊಂಡವರನ್ನ ಬದುಕಿಸಿಕೊಳ್ಳುವ ಪರಿಣಾಮಕಾರಿ ಚಿಕಿತ್ಸೆ ಇಲ್ಲಿ ಸಿಗ್ತಾ ಇತ್ತು. ಕ್ರೈಸ್ತ ಸನ್ಯಾಸಿನಿಯರು ಇಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ರು ಅಂತ ಸ್ಥಳ ಮಾಹಿತಿ ಗೊತ್ತಿರೋರು ಹೇಳ್ತಾರೆ. ಗೆಳೆಯರೇ, ಇದಿಷ್ಟು ಶೆಟ್ಟಿಹಳ್ಳಿ ರೋಸರಿ ಚರ್ಚ್ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಮತ್ತಷ್ಟು ಐತಿಹಾಸಿಕ ವಿವರಗಳ ಜೊತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಭುವನೇಶ್ವರಿ.